ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಗೌನಿಪಲ್ಲಿ ಗ್ರಾಮದ ಅಮ್ಜದ್ ಪಾಷಾ ಅವರು ತಮಗೆ ಸೇರಬೇಕಾದ ಜಮೀನಿನಲ್ಲಿ ಮನೆಗಳನ್ನು ಕಟ್ಟಿಕೊಂಡಿರುವ ಸುಮಾರು ಇಪ್ಪತ್ತೈದು ಬಡ ಕುಟುಂಬಗಳಿಗೆ ಜಾಗವನ್ನು ಉಚಿತವಾಗಿ ಬಿಟ್ಟುಕೊಡಲು ನಿರ್ಧರಿಸಿದ್ದಾರೆ ತಮ್ಮ ದೊಡ್ಡಪ್ಪ ಜಮೀನನ್ನು ಅಕ್ರಮವಾಗಿ ಮಾರಾಟ ಮಾಡಿದ್ದರಿಂದ ಈ ಜಾಗದ ಹಕ್ಕಿಗಾಗಿ ಅವರು ನ್ಯಾಯಾಲಯದಲ್ಲಿ ದಾಖಲಿಸಿದ ಪ್ರಕರಣವನ್ನು ಸಹ ಹಿಂಪಡೆಯುವುದಾಗಿ ತಿಳಿಸಿದ್ದಾರೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಮ್ಜದ್ ಪಾಷಾ ನಮ್ಮ ತಂದೆ ತಾಯಿ ಸಾಕಷ್ಟು ಆಸ್ತಿ ಮಾಡಿದ್ದಾರೆ ನಾವು ಆರಾಮವಾಗಿದ್ದೇವೆ ಆದರೆ ನಮ್ಮ ದೊಡ್ಡಪ್ಪ ಮಾರಾಟ ಮಾಡಿದ ಜಾಗದಲ್ಲಿ ಬಡವರು ಕಷ್ಟಪಟ್ಟು ಮನೆಗಳನ್ನು ಕಟ್ಕೊಂಡಿದ್ದಾರೆ ನಮ್ಮ ಸಮುದಾಯದ ಹಿರಿಯರು ಈ ವಿವಾದವನ್ನು ಬಗೆಹರಿಸಲು ಹದಿನೇಳು ಲಕ್ಷ ರೂಪಾಯಿಗಳನ್ನು ನೀಡಲು ಮುಂದೆ ಬಂದಿದ್ರು ಆದ್ರೆ ಬಡವರ ಕಷ್ಟದ ಹಣವನ್ನು ತೆಗೆದುಕೊಳ್ಳಲು ನಮಗೆ ಇಷ್ಟವಿಲ್ಲ ನಮಗೆ ಆ ಹಣ ಬೇಡ ಈ ನಿರ್ಧಾರವನ್ನ ನಮ್ಮ ಅಣ್ಣ ತಮ್ಮದಿರು ಹಾಗೂ ಅಕ್ಕ ತಂಗಿಯರ ಜೊತೆಗೆ ಚರ್ಚಿಸಿದ್ದೇವೆ ಎಲ್ಲರೂ ಈ ನಿರ್ಧಾರವನ್ನ ಒಪ್ಕೊಂಡಿದ್ದಾರೆ ಬಡವರ ಕಷ್ಟದ ಹಣ ತೆಗೆದುಕೊಂಡು ನಮಗೆ ಉದ್ಧಾರ ಆಗೋದು ಬೇಡ ದೇವರ ಆಶೀರ್ವಾದದಿಂದ ನಾವೆಲ್ಲರೂ ಚೆನ್ನಾಗಿದ್ದೇವೆ ಹಾಗಾಗಿ ನಾವು ಆ ಜಮೀನಿನ ಮೇಲೆ ಮಾಡಿದಲ್ಲಿ ಯಾವುದೇ ಹಕ್ಕು ಸಾಧಿಸೋದಿಲ್ಲ ಆ ಜಾಗ ಬಡವರಿಗೆ ಸೇರ್ಲಿ ಅಂತ ತಿಳಿಸಿದರು ಈ ವಿಷಯದಲ್ಲಿ ತಮ್ಮ ತಂದೆ ತಾಯಿಯ ಹೆಸರನ್ನು ಕೆಡಿಸಲು ಇಷ್ಟವಿಲ್ಲ ಅಂತ ಹೇಳಿದ ಅವರು ನ್ಯಾಯಾಲಯದಲ್ಲಿನ ಪ್ರಕರಣವನ್ನು ಕೂಡಲೇ ಹಿಂಪಡೆಯೋದಾಗಿ ತಿಳಿಸಿದರು ಇದು ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ ತೆಗೆದುಕೊಂಡ ನಿರ್ಧಾರ ಅಂತ ಕೂಡ ಹೇಳಿದ್ದಾರೆ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನಾನು ಈ ಸುದ್ದಿ ಇವತ್ತು ಮಾತಾಡಬೇಕಂದ್ರೆ ನಮ್ದು ಬಂದ್ಬಿಟ್ಟು ಗೋನ್ಪಲ್ಲಿ ಅಂತ ಗ್ರಾಮ ನಂದು ನನ್ನ ಹೆಸರು ಜಿ ಪಿ ಅಮ್ಜದ್ ಪ್ರಶಾಂತ್ ಹೇಳ್ಬಿಟ್ಟು ನಾವು ಅಣ್ಣ ತಮ್ಮದ್ರು ನಾಲ್ಕು ಜನ ಅಕ್ಕಂಗೇರಿ ನಾಲ್ಕು ಜನ ಇದ್ದೀವಿ ಒಂದು ಒನ್ನೆ ನಮ್ಮ ಅಣ್ಣ ಹೆಸರಲ್ಲಿ ಒಂದು ಎಕರೆ ಮೂವತ್ತೈದು ಕುಂಟೆ ನಾವು ಮಾಡಿದ್ವಿ ಅದು ಅವನ ಮೇ ಅವನ ಹೆಸರಲ್ಲಿ ಆಗಿತ್ತು ನಾವು ಸುಮಾರು ಹನ್ನೆರಡು ವರ್ಷದ ಹಿಂದೆ ನಮಗೆ ಏನು ಇವತ್ತಿಲ್ದಿರ ಪಾಪ ಬಡವರ ಮೇಲೆ ಎಲ್ಲ ಅವರು ಸುಮಾರು ಒಂದು ಇಪ್ಪತ್ತೈದು ಮನೆಲಿ ಕಟ್ಕೊಂಡಿದ್ರು ಅದನ್ನು ನಾನು ವಿರೋಧವಾಗಿ ಕೋರ್ಟಲ್ಲಿ ಹೋಗಿದ್ದೆ ನ್ಯಾಯಂಗ ಹೋಗಿದ್ದೀವಿ ಸಿನಾಸ್ಪುರಲ್ಲೂ ಆಯಿತು ಕೇಸು ಕೋಲಾರಲ್ಲಾಯಿತು ಇವಾಗ ಹೈಕೋರ್ಟಲ್ಲಿ ಐತೆ ಇವಾಗ ನಮಗೆ ಅವರೆಲ್ಲ ಊರವರೆಲ್ಲ ತೀರ್ಮಾನ ಮಾಡಿದ್ರು ನಮಗೂ ಸ್ವಲ್ಪ ಈಗ ಜ್ಞಾನೋದಯ ಆಗಿದೆ ನಮಗೆ ಈ ಬಡವ್ರಿಗೆ ದುಡ್ಡು ಬೇಕಾಗಿಲ್ಲ ಅವರು ಮನೆಗಳು ಅವ್ರು ಯಾರು ಯಾರ್ಯಾರು ಇದ್ದಾರೋ ಅವ್ರ ಮನೆಗಳು ಅವ್ರು ಮಾಡಿಬಿಡೋಣ ಅಂತ ಗೌಂಡ್ಪಲ್ಲೇ ಜಮಾಯತ್ ಎಲ್ಲ ಸೇರಿಕೊಂಡು ಮುಸ್ಲಿಂ ಬಾಂಧವರೆಲ್ಲ ಸೇರ್ಕೊಂಡ್ಬಿಟ್ಟು ಜಮಾಯತ್ ಅವರೆಲ್ಲ ಸೇರ್ಕೊಂಡು ಹದಿನೆ ಹದಿನೇಳುವರೆ ಲಕ್ಷಕ್ಕಂತ ತೀರ್ಮಾನ ಮಾಡಿದರು ಹದಿನೇಳುವರೆ ಲಕ್ಷಕ್ಕೆ ಸಹ ಎಲ್ಲರೂ ಇವಾಗ ಅಕ್ಕ ತಂಗಿರು ಅಂಥಮ್ಮಂದರು ಎಲ್ಲ ಇದರಲ್ಲಿ ಭಾಗ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ ದಯವಿಟ್ಟು ಹೇಳ್ತಾ ಇದ್ದೀನಿ ಇದು ನಮಗೆ ಮಾತ್ರ ಬೇಡ ಯಾಕಂದರೆ ಬಡವರು ದುಡ್ಡು ನಮ್ಗೆ ಬೇಕಾಗಿಲ್ಲ ನಮ್ಮ ಅಪ್ಪ ತಂದೆ ತಾಯಿ ಸುಮಾರು ಒಂದು ಹತ್ತು ಕೋಟಿ ಆಸ್ತಿಯನ್ನು ಹೋಗಿದ್ದಾರೆ ನಿಮಗೆ ಸಮಸ್ಯೆಗಳಿದ್ರೆ ಬಾಧೆಗಳಿದ್ರೆ ಹೆಣ್ಮಕ್ಳಿಗೂ ಎರಡೆರಡು ಸೈಡ್ ಕೊಡ್ತಾ ಇದ್ದೀವಿ ಅದರಲ್ಲಿ ತಗೊಂಡ್ಬಿಟ್ಟು ನೀವು ಮಾರ್ಕೊಂಡು ನಿಮ್ಮ ಸಮಸ್ಯೆಗಳೇನು ಬಗೆಹರಿಸ್ಕೊಡಿ ಈಗ ನಮ್ಮ ಅಣ್ಣ ತಮ್ಮದ್ರಿಗೆ ಒಂದು ನಾಲ್ಕು ಎಕರೆ ಐದು ಎಕರೆ ಇದೆ ಜಮೀನು ಅದರಲ್ಲಿ ಭಾಗಗಳಿದೆ ನಾವು ನಮ್ಮದರಲ್ಲಿ ಮಾಡ್ಕೊಳ್ಳೋಣ ನಮ್ಮ ಸೈಡ್ಗಳಲ್ಲಿ ನಮ್ಮ ಭಾಗಗಳು ಏನು ಬರ್ತದೆ ಅದು ಮಾಡ್ಕೊಳ್ಳೋಣ ದಯವಿಟ್ಟು ಹೇಳ್ತಾ ಇದ್ದೀನಿ ಬಡವ್ರ ದುಡ್ಡು ನಮ್ಗೆ ಬೇಕಾಗಿಲ್ಲ ನಾವು ಎಷ್ಟು ಪುಣ್ಯ ಕಟ್ಕೊಂಡು ಹೋಗಬೇಕು ಇಂಥವ್ರ ತಂದೆ ತಾಯಿ ಅಂತ ಹುಟ್ಟಿದ ಮೇಲೆ ನಾವು ಅಪ್ಪ ಹೆಸರು ಹೇಳ್ಕೋಬೇಕು ಎಲ್ಲ ಯಾಕೆ ಹೋದ ಊರಲ್ಲಿ ಹೋಗ್ತಾ ಇದ್ರೆ ನೋಡೋ ತಳೆ ಇರ್ತ ನನ್ನ ಮಕ್ಳು ಹೋಗ್ತಾ ಇದ್ದಾರೆ ಅಂತ ಬಿಟ್ಟು ನಮ್ಗೆ ಆ ಸುದ್ದಿ ಬೇಕಾಗಿಲ್ಲ ದುಡ್ಡು ಇವತ್ತು ಇರ್ತದೆ ನಾಳೆ ಹೋಗ್ತಾಯಿದೆ ಬಡವರು ಆಶೀರ್ವಹ್ಬೇಕು ನಮಗೆ ಯಾಕಂದರೆ ಇಲ್ಲೇ ನಾವು ಏನಾದರೂ ಯಾರಿಗಾನು ಒಬ್ಬರ ಹತ್ರ ಒಂದು ಲಕ್ಷ ಎತ್ಕೊಂಡಿದ್ವಿ ಸಾಲ ತೊಗೊಂಡಿದ್ರೆ ಅವ್ನು ಮುಂದೆ ಹೋಗೋಕ್ಕೆ ನಮಗೆ ಭಯ ಆಗುತ್ತೆ ಈಗ ಯಾಕಂದರೆ ನಾಳೆ ದಿವಸ ಸತ್ತದ ಮೇಲೆ ದೇವ್ರಿಗೆ ಲೆಕ್ಕಾಕ್ಬಿಡ್ಬೇಕು ನಾವು ಈ ಬಡವ್ರ ದುಡ್ಡು ಪಾಪ ಜೀವಿಗಳು ಅವರೆಲ್ಲ ಬೆಳಗ್ಗೆ ಬೆಳಗ್ಗೆಯಿಂದ ಅವರು ಟಮಾಟಕ್ಕೆ ಹೋಗಿ ಆಟೋಗಳಿಟ್ಕೊಂಡವರು ಇದ್ದಾರೆ ಪಾಪ ಗಂಡ ಗಂಡಂದ್ರಿ ಇಲ್ದಿರೋರು ಇದ್ದಾರೆ ಅವರೆಲ್ಲ ಶಾಪ ನಮ್ಗೆ ಬೇಕಾಗಿಲ್ಲ ಅವ್ರು ನಮಗೆ ಯಾರು ಬೈದಿರ್ತಾರೋ ಅವರು ನಾವು ಎಲ್ಲ ಅವ್ರಿಗೆ ದುಡ್ಡು ಅವ್ರು ವಾಪಸ್ ಕೊಟ್ಬಿಟ್ಟು ಅವ್ರ ಮನೆಗಳು ಅವ್ರು ಮಾಡಿ ಕೊಟ್ಬಿಡೋಣ ಅವರೆಲ್ಲ ನಮ್ಗೆ ಆಶೀರ್ವಾದ ಮಾಡ್ತಾರೆ ಆಶೀರ್ವಾದನೇ ಸಾಕು ನಮಗೆ ಅದು ಬಂದುಬಿಟ್ಟು ಇದು ಹ್ಯಾಲ್ಲಿ ಬಂದುಬಿಟ್ಟು ಮೂರು ಕೋಟಿ ಇದೆ ಆ ಜಾಗ ಅದು ಬೇಡ ಅದು ಏನು ಹದಿನೇಳುವರೆ ಲಕ್ಷಕ್ಕೆ ನಾವು ಯಾಕೆ ಹೆಂಗ್ಲಿಕ್ಕೆ ಆಸ್ತಾಯಿ ಹೆಂಗಿ ತಿಂದರೆ ಹೆಂಗಿಲು ನಿಂಗಿದ್ರೆ ಹೊಟ್ಟೆ ತುಂಬೋದಿಲ್ಲ ನೀರು ಪುಡಿಯನ್ನು ನಮಗೆ ನಮ್ಮ ಆಸ್ತಿ ಇದೆ ನಮ್ಮ ಅಪ್ಪ ಅಪ್ಪ ಇಕ್ಕಿರೋ ಆಸ್ತಿ ಇದೆ ನಮ್ಮ ದೊಡ್ಡಪ್ಪ ಪಾಲ್ರ ಎಲ್ಲ ಮಾರಾಕ್ ಮಾರಾಕ್ ಬಿಟ್ಟು ಹೋಗಿದ್ದಾರೆ ನಾಳೆ ಅವರು ದೇವ್ರ ಹತ್ರ ಅವರು ಇದ್ದಾರೆ ಅವ್ರಿಗೂ ನೆಮ್ಮದಿ ಇರಬೇಕು ನಾವು ಅವ್ರು ಬಡವ್ರು ದುಡ್ಡು ತಗೊಂಡು ಅವ್ರ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದು ಬೇಡ ನಮ್ಮ ನೆಮ್ಮದಿನ ಹಾಕಿ ಹಾಳು ಮಾಡ್ಕೊಳ್ಳೋದು ಬೇಡ ಈ ಮಾಧ್ಯಮ ಮುಖಾಂತರ ಆ ನಮ್ಮ ಪಾಶ ನಮ್ಮ ಅಣ್ಣ ನೈಮ್ಗೆ ಅವ್ರು ನಮ್ಮ ಅಣ್ಣ ನೂರು ಪಾಶಾಗೆ ಸಾಧಿಗೆ ಖಮರ್ ತಾಜು ಮೆಹರ್ ತಾಜು ಶಬೀನ್ ಸಬಿಯಾ ಸಬಿಯಾಬಾನು ದಯವಿಟ್ಟು ಹೇಳ್ತಾ ಇದ್ದೀನಿ ನೋಡಿ ಬಡವ್ರ ದುಡ್ಡು ಬಡವರು ಕೊಟ್ಬಿಡೋಣ ಇದರಲ್ಲಿ ನಾವು ತಗೊಂಡು ಏನು ಮಾಡೋಕ್ಕಾಗಲ್ಲ ಯಾಕಂದರೆ ದೇವರು ನಿಮಗೂ ಚೆನ್ನಾಗಿ ಇಕ್ಕಿದಾನೆ ಒಳ್ಳೆ ಥರದಲ್ಲಿ ಇದ್ದೀರ ನೀವು ಎಲ್ಲರೂ ಸುಮ್ಮನೆ ಯಾಕೆ ನಾಳೆ ದಿವಸ ಎಲ್ಲರೂ ನಾವು ಯಾವು ಒಂಥರ ಇರೋಣ ಅಷ್ಟೇ ಈ ದುಡ್ಡು ನಮ್ಗೆ ಬೇಕಾಗಿಲ್ಲ ನಮ್ಮ ಆಸ್ತಿ ಪಾಲು ಆಸ್ತಿಯಲ್ಲಿ ತಗೊಳ್ಳೋಣ ದಯವಿಟ್ಟು ಅವನಿಗೆ ಎಲ್ಲರೂ ಆಶೀರ್ವಾದ ಮಾಡಲಿ ಒಳ್ಳೆ ಜ್ಞಾನೋದಯ ಕೊಳ್ಳಿ ನಮ್ಮ ಅಣ್ಣಂದ್ರಿಗೆ ನಮ್ಮ ಅಕ್ಕಂಗಿರಿಗೆ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತನ್ನ ಹೇಳ್ತಾ ಇದ್ದೀನಿ ಸರ್ವೆ ನಂಬರ್ ಅದು ಹತ್ತೊಂಬತ್ತು ಸರ್ವೆ ನಂಬರ್ ಒಂದು ಎಕರೆ ಮೂವತ್ತೈದು ಕುಂಟೆ ಎಷ್ಟು ಮನೆ ಕಟ್ಕೊಂಡಿದ್ದಾರೆ ಅವರು ಒಂದು ಇಪ್ಪತ್ತೈದು ಮನೆ ಕಟ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಜಮೀನು ಮಾರಿದ್ದೆ ನಮ್ಮ ದೊಡ್ಡಪ್ಪ ಅವ್ರು ಮಾಡಿದ್ವಿ ಯಾಕಂದ್ರೆ ಇದು ಒಂದು ಎಕರೆ ಮೂವತ್ತೈದು ಕುಂಟೆಯಲ್ಲಿ ಯಾರು ಸಾಬ್ ಇಬ್ರಾಹಿಂ ಸಾಬ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು ಅವರು ಅಗ್ರಿಮೆಂಟ್ ಮಾಡ್ಕೊಂಡಿದ್ರು ಯಾರಾದ್ರ ಬ್ರಾಹ್ಮೀಣ್ ಸರ್ ಅಂತ ಅದು ಏನು ಮಾಡ್ಬಿಟ್ಟಿದ್ರೆ ಒಂದು ಎಕರೆ ಮೂವತ್ತೈದು ಕುಂಟೆಯಲ್ಲಿ ಒಂದೇ ಸಾರಿ ಅವ್ರು ಏನು ಹೇಳಿದ್ರಂತೆ ನೀ ಯಾರನ್ನ ನೀವು ಒಬ್ಬರು ಮಾಡ್ಕೊಳ್ರಿ ಅಂತ ಹೇಳಿದ್ರು ನಾವೆಲ್ಲ ತೀರ್ಮಾನ ಮಾಡಿಬಿಟ್ಟು ನಮ್ಮ ಅಣ್ಣನ ಹೆಸರಲ್ಲಿ ನೆಮ್ಮಪಾಶ ಹೆಸರಿಗೆ ಮಾಡಿದ್ವಿ ಅದಕ್ಕೆ ಅವನು ಇವಾಗ ಏನೋ ನಮಗೂ ಬುದ್ಧಿ ಇದ್ದೋ ಇಲ್ದಿರೋನೋ ಕೇಸ್ಗಳಿಗೆ ಹೋಗಿದ್ವಿ ನಾವು ಇವಾಗ ನಮ್ಮ ಜ್ಞಾನೋದಯ ಆಗಿದೆ ದೇವ್ರು ನಮ್ಗೆ ಚೆನ್ನಾಗಿ ಇದ್ದಾನೆ ನಮಗೆ ಆರೋಗ್ಯ ಎಲ್ಲ ಚೆನ್ನಾಗಿದೆ ನಮ್ಗೆ ಯಾಕೆ ಈ ದುಡ್ಡು ಬೇಕಾಗಿಲ್ಲ ಆ ಸಣ್ಣ ದುಡ್ಡಲ್ಲಿ ನಮಗೆ ಆ ಬಡವರು ಬಂದು ನಮ್ಮ ಮನೆ ಹತ್ರ ಬಂದು ಅಳ್ತಾರೆ ನಾನು ಅಲ್ಲೇ ಸ್ಥಳೀಯದಲ್ಲೇ ಅಲ್ಲೇ ಪಕ್ಕದಲ್ಲೇ ಅಲ್ಲೇ ನಮ್ಮ ನನ್ನ ಮನೇನು ಇರೋದು ಎಲ್ಲರೂ ಬಂದು ಅಳ್ತಾರೆ ಅಣ ದುಡ್ಡು ಕೊಡೋಕ್ಕಾಗಿಲ್ಲಣ್ಣ ಸಂಘದಲ್ಲಿ ಆಗಿಲ್ಲ ಅಣ್ಣ ಇದು ಲಾಸ್ಟ್ ಡೇಟ್ ಅಂತಣ್ಣ ಅಣ್ಣ ಲಾಸ್ಟ್ ಡೇಟ್ ಅಣ್ಣ ಅಂತ ನಮ್ಗೆ ಆ ದುಡ್ಡು ಬೇಕಾಗಿಲ್ಲ ದಯವಿಟ್ಟು ನಮ್ಮ ಮಕ್ಕ ನೀವು ಈಗ ಸ್ವೀಚ್ಛೆಯಿಂದ ನೀವು ನಿರ್ಧಾರ ಮಾಡಿರುವಂಥದ್ದು ಇಲ್ಲ ಏನಾದರೂ ಬೆದರಿಕೆಗಳು ಈ ರೀತಿ ನನಗೆ ಬೆದರಿಕೆಗಳು ಅಂತ ಅವೇನು ಇಲ್ಲ ಬೆದರಿಕೆಗಳು ಯಾರಿಗೂ ನಾವು ಹಾಕೋಂಗಿಲ್ಲ ನಾವು ಅಲ್ಲ ನಾವು ಅಲ್ಲಾಗ ಬೀಳಬೇಕು ಆ ಊಟ ಊಟ ಯಾರೋ ಬರ್ತಾರೋ ಅಂತ ಅವ್ರಿಗೆಲ್ಲ ನಾವು ಎದುರ್ಕೊಳ್ಳೋರಲ್ಲ ಅಲ್ಲಾಗ ಯಾಕಂದರೆ ನಾಳೆ ದಿವಸ ನಾವು ಸತ್ತ ಮೇಲೆ ದೇವ್ರ ಹತ್ರ ನಾವು ಮುಖ ತೋರಿಸ್ಬೇಕು ಅದು ಯಾವ ದೇವರನ್ನ ಆಗಲಿ ನಾಳೆ ಸತ್ತಾಗ ನಮಗೂ ನಾಲ್ಕು ಜನ ಇವ್ನು ಸತ್ತಿದ್ದಾನೆ ಅಂದರೆ ನಾಲ್ಕು ಜನ ಬಡವ್ರು ಬಂದು ಭುಜ ಕೊಡಬೇಕು ಓದಲ್ಲ ಇವ್ನ ನಾಶನ ಆಗಿ ಅಂತೇಳ್ಬಿಟ್ಟು ಹೇಳ್ಬಾರ್ದು ಅಂತ ನಮ್ಗೆ ಆಶೀರ್ವಾದ ಬೇಕು ದಯವಿಟ್ಟು ನನ್ನ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ ಅವ್ನಿಗೆಲ್ಲ ಗಮನಕ್ಕೆ ಬರಲಿ ದೇವರು ಎಲ್ಲ ಥರ ದೇವ್ರುಗಳು ಅವ್ನಿಗೆ ಪ್ರಾರ್ಥನೆ ಇದ್ದು ಜ್ಞಾನೋದಯ ಹಾಕ್ಕೊಳ್ಳಿ ನಂತರ ಕೊಟ್ಟಂಗೆ ನಾನೇ ಕಾಯಿ ಕೇಸ್ ಹಾಕಿದ್ದಿದ್ದು ಈಗ ನಾನೇ ಬೇಡ ಅಂತ ಇದ್ದೀನಿ ಆ ದುಡ್ಡನ್ನು ದಯವಿಟ್ಟು ಎಲ್ಲರೂ ಹೇಳ್ತಾ ಇದ್ದೀನಿ ನಮ್ಮ ಚಿಂತಾಮಡೇ ನಮ್ಮ ಭಾವ ಅಕ್ರಮ ಇದ್ದಾನೆ ಅವ್ನು ಸ್ವಲ್ಪ ಜ್ಞಾನೋದಯ ಆಗಲಿ ಅವನ್ನೆಲ್ಲ ಕೇಸ್ ನಾವು ವಾಪಾಸ್ ತಗೊಳಕ್ಕೆ ಸಿದ್ಧವಾಗಿದ್ದೀವಿ ಪಾಪ ಆ ಬಡವರು ಕೂಡ ಹೇಳ್ತಾ ಇದ್ದಾರೆ ಏನಾದರೂ ತೀರ್ಮಾನ ಮಾಡಿದವರು ಈ ನೀವು ಖರ್ಚು ಲಾಯರ್ ಗೆ ಕೊಟ್ಬಿಟ್ಟು ಫೀಸು ವಾಪಸ್ ತೊಗೊಂಡ್ಬಂದ್ಬಿಡೋಣ ಅಂತ ನಾನು ಬೇಡ ಅಂತ ಆ ದುಡ್ಡು ಕೂಡ ಬೇಡ ಅಂತ ಹೇಳ್ತಾ ಇದ್ದೀನಿ ನಮ್ಮ ದುಡ್ಡಲ್ಲೇ ಹೋಗ್ಬಿಟ್ಟು ನಾವು ಏನಾದ್ರೂ ಮಾಡಿ ತೀರ್ಮಾನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡ್ತಾ ಇದ್ದೀನಿ ಗೋನ್ಪಲ್ಯಲ್ಲಿ ಜಮಾತ್ಗೆ ಅವರು ಚಿಂತಾಮಣೆಯಲ್ಲಿ ಜಮಾತ್ ಅವರು ನ್ಯಾಯ ಮಾಡಿ ಕಳ್ಸಿದ್ದಾರೆ ಈಗ ನಮ್ಮ ಊರಲ್ಲೇ ಗೊಂಪಲ್ಲೇನು ನ್ಯಾಯ ಮಾಡಿಬಿಟ್ಟು ಬಡವ್ರು ದುಡ್ಡು ಬಡವರು ಕೊಟ್ಬಿಡೋಣ ಈ ನಮಗೆ ಈ ಹೆಂಗಿ ಕಾಸು ನಮ್ಗೆ ಬೇಕಾಗಿಲ್ಲ ಪಾಪ ಬಡವರು ದುಡ್ಡು ಬಡವ್ರಿಗೆ ಹೋಗಲಿ ಪುಣ್ಯ ಸಂಪಾದಿಸ್ಕೊಳ್ಳೋಣ ನಿಮ್ಮಣ್ಣ ಒಪ್ಕೊಂಡಿದ್ದಾನ ಅವನು ನಮ್ಮಣ್ಣ ಈ ನ್ಯಾಯಕ್ಕೆಲ್ಲ ಒಪ್ಕೊಂಡಿದ್ದಾನೆ ಈ ದುಡ್ಡು ತೊಗೊಳಕು ಅವ್ನಗೂ ಬೇಸರವಾಗಿದೆ ಅವ್ನಿಗೆ ಬೇಸರವಾಗಿದೆ ನನ್ಗೆ ಗೊತ್ತು ಅದು ಸುದ್ದಿ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ನಾನು ಈಗ ತೊಗೊಂಡ್ರೆ ನೀವೆಲ್ಲ ಏನು ಮಾಡ್ತೀನಿ ಯಾಕಂದರೆ ಇವಾಗ ಎಲ್ಲ ಬಂದಿರೋದು ಎಲ್ಲರಿಗೂ ಹಂಚ್ಕೊಳ್ಳೋದು ಆ ಪಾಪ ಪುಣ್ಯ ಎಲ್ಲ ಯಾಕೆ ನಾವು ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಣ ಅಂತ ನನ್ನ ನನ್ನ ಆಸೆ